यहाँ कहने कोई कौन सा जगह है यहाँ?
ये इसको बोलो पे chickaballpur बोलो।
Chickaballpur, chickaballpur.
जरा पानी तो पिलाती नहीं, देखो रोना को रोने से क्या भी होता है।
भैया नहीं बोला था
क्या नहीं है वो नूर नगर का तो कौन सा नूर मस्जिद है?
ಬೆಂಗಳೂರು ಬೆಂಗಳೂರು
नूर मस्जिद,
नूर मस्जिद का इमाम साहब, नूर मस्जिद का इमाम साहब।
कोलार तुम्हारा?
हाँ, कोलार से आए।
अब
पेनगुंडा शरीफ जा रहे थे हमें यहाँ।
इतना फास्ट में कहीं को चलाया?
उन्होंने ड्राइवर चलाया अंकल।
ड्राइवर किधर है?
इनो इमाम साहब कौन? इमाम साहब कौन है?
मौलाना शाह आलम।
मौलाना शाह नूर नगर के मौलाना शाह।
शाह आलम।
ಎಲ್ಲಿ ಸೈಡ್ ಕೊಡ್ತಾನ? ಸೈಡ್ಗೆ ಹೋಗಿ ಗುದ್ದಿರೋದವನು.
ಇರ್ಲಿ ಇರ್ಲಿ ಬಿಡ. ಚಾರ್ಲಿ ಸಾಹೇಬ್ರು ಫೋನ್ ಮಾಡಿದ್ರು. ಕಂಟ್ರೋಲ್ಗೆ ಹೇಳೋದು ಅವ್ರಿಗೆ ಹೇಳಿದ್ರೆ ಉಪಯೋಗ ಇದೆಯೇನು? ಆಂಬುಲೆನ್ಸ್ಗೆ ಹೇಳ್ದೆ ಅಷ್ಟೇ ಅವ್ರಿಗೆ, ಅವರೇ ಕಳ್ಸಿದ್ ಕಂಟ್ರೋಲ್ ಅವರೇ. ಆಫೀಸರ್ಗೆ ಹೇಳ್ಬೇಕಷ್ಟೇ ನಾವು.
ಇನ್ನ ಇನ್ನ ಮೇಲೆ.
ಏ ಬೆಲ್ಟ್ ಹಾಕಪ್ಪ.
ನಾವು ಮನೆ ಖಾಲಿ ಮಾಡ್ಕೊಂಡ್ಲಂಗೆ.
ನನ್ನ ಹೆಸರು ನಂದನ್ ಅಂತ, ಅಮ್ಮ ಆಂಬುಲೆನ್ಸ್ ಡ್ರೈವರ್. ನಾನು ಪೆರೇಸಂದ್ರದಿಂದ ಒಂದು ಪೇಷಂಟ್ನ ಪಿಕಪ್ ಮಾಡ್ಕೊಂಡು ಬಂದು district hospital, Chikkaballapur district ಹಾಸ್ಪಿಟಲಲ್ಲಿ ಡ್ರಾಪ್ ಮಾಡಿ ಮತ್ತೆ ನಾನು ರಿಟರ್ನು ಪೆರೇಸಂದ್ರಕ್ಕೆ ಹೋಗಬೇಕಾದ್ರೆ ಆ ಪೆರೇಸಂದ್ರಕ್ಕೆ ಹೋಗೋ ರೋಡಲ್ಲಿ ಶೇಡ್ದಿನೆ ಅಂತ ಇದೆ, ಅಲ್ಲಿ ಒಂದು ಸೋಪು ಶಾಂಪ್ ಫ್ಯಾಕ್ಟ್ರಿ ಇದೆ, ಅದ್ರ ಆಪೋಸಿಟ್ಟು ಆಕ್ಸಿಡೆಂಟ್ ಆಗಿತ್ತು. ಅಲ್ಲಿ ಫುಲ್ ಜಾಮ್ ಆಗಿತ್ತು. ನಾನು ಹೋಗ್ಬೇಕಾದ್ರೆ ನಾನು ಈ ಕಡೆಯಿಂದ ಹೋಗಿದೆ. ಅಲ್ಲಿಂದ ನೋಡಬೇಕಾದ್ರೆ ಅಲ್ಲಿಂದ ಜನಗಳೆಲ್ಲ ನನ್ನ ಹತ್ರ ಬಂದರು ಸಡನ್ನಾಗಿ. ಏನಂತ ನೋಡಿದ್ರೆ ಅಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಮತ್ತೆ ಹಣ ಬನ್ನಿ ಹಣ ಬನ್ನಿ ಹಣ ಬನ್ನಿ ಅಂತೆಲ್ಲ ಬಂದರು, ಪೊಲೀಸರೆಲ್ಲ ಬಂದಿದ್ರು ಅಲ್ಲಿ. ಮತ್ತೆ ರಿವರ್ಸ್ ಹಾಕೊಂಡು ನಾನು ಆ ಪೇಷಂಟ್ ಇರೋ ಜಾಗದಲ್ಲಿ ಹೋಗೋ ಅಷ್ಟರಲ್ಲಿ ರೋಡಲ್ಲಿ ಎರಡು ಬಾಡಿ ಬಿದ್ದೋಗಿದೆ, ಆ ಕಡೆ ಒಂದು ಬಾಡಿ ಬಿದ್ದೋಗಿದೆ. ಒಂದು ಹೆಂಡತಿ ಮಕ್ಕಳು ಮಕ್ಕಳೆಲ್ಲ ಅಳ್ತಾಯಿದ್ರು ಒಂದು ರೋಡಲ್ಲಿ ಕುತ್ಕೊಂಡು. ಮತ್ತು ಅವರು ಎರಡು ಬಾಡಿ ಆಲ್ರೆಡಿ ಅಲ್ಲೇ ಡೆತ್ ಆಗೋಗಿದೆ ಅಂತ ಅಲ್ಲೇ ಹೇಳಿದ್ರು. ಅಲ್ಲಿ ಡೆತ್ ಆಗಿರೋ ಸಿಚುವೇಷನಲ್ಲಿ ಪೊಲೀಸರೆಲ್ಲ ಇದ್ಕೊಂಡು ಅಲ್ಲಿ ಮುಂದೆ ಇರೋರ್ನ ಕರ್ಕೊಂಡು ಹೋಗಪ್ಪ ಅಂದರು. ಇಲ್ಲಿಂದ ಒಂದು ಒಂದು ಐನೂರು ಮೀಟ್ರ್ ದೂರದಲ್ಲಿ ಇನ್ನೊಬ್ಬ ಅಯ್ಯಪ್ಪ ಬಿದ್ದೋಗಿದ್ರು. ಅಯ್ಯಪ್ಪಗೆ ಕಣ್ಣೆಲ್ಲ ಆಚೆ ಬಂದು ಇದೆಲ್ಲ ಹೊರಟೋಗಿತ್ತು ಕ್ಲೀನಾಗಿ. ಅವ್ರನ್ನ ಕರ್ಕೊಂಡು ಅವ್ರನ್ನ ಎತ್ತಾಕೊಂಡು ಅಷ್ಟರಲ್ಲಿ ಪೊಲೀಸರೆಲ್ಲ ಬಂದು ಅವ್ರನ್ನ ಎತ್ತಾಕೊಳ್ರಿ ಎತ್ತಾಕೊಳ್ರಿ ಅಂದರು. ಅವ್ರನ್ನ ಆಂಬುಲೆನ್ಸಲ್ಲಿ ಎತ್ತಾಕೊಂಡು ಮತ್ತೆ ಇನ್ನು ಸ್ವಲ್ಪ ದೂರ ಹೋಗೋಷ್ಟರಲ್ಲಿ ಒಂದು ಕಿಲೋಮೀಟ್ರ್ ದೂರದ ಅಷ್ಟರಲ್ಲಿ ಕಾರ್ ಕಾರಿದೆ. ಕಾರಂತೂ ಏನಂದರೆ ಏನೂ ಇಲ್ಲ, ಫುಲ್ಲು ಅದು ಆಕ್ಸಿಡೆಂಟ್ ಆಗಿದ್ದು ಹೆಂಗೆ ಅಂತ ಅಲ್ಲಿರೋರು ಹೇಳಿದ್ದು, ಲಾರಿ ಒಂದು ಹೋಗ್ತಾ ಇತ್ತಂತೆ, ಈ ಕಾರವರು ಫುಲ್ ಸ್ಪೀಡಲ್ಲಿ ಇದ್ರಂತೆ. ಅವ್ರು ಬಂದು ಕೋಲಾರದವ್ರಂತೆ, ಕೋಲಾರದಿಂದ ಪೆನ್ಗೊಂಡ ಅವ್ರ ಮಸ್ಜಿದ್ಗೆ ಹೋಗ್ತಾ ಇದ್ರಂತೆ. ಪೆನ್ಗೊಂಡ ಮಸ್ಜಿದ್ಗೆ ಬಾಡಿಗೆ ಕಾರಲ್ಲಿ ಮಾಡ್ಕೊಂಡು ಹೋಗೋ ಹೊತ್ತಲ್ಲಿ ಕಾರವರು ಬಾಡಿಗೆ ಡ್ರೈವರ್ ಅಲ್ವಾ, ಸ್ಪೀಡಾಗಿ ಹೋಗ್ಬೇಕಾದ್ರೆ ಲಾರಿ ಅವ್ರನ್ನ ಸೈಡ್ ಹೊಡಿಯೋಕೆ ಹೋಗಿದ್ದಾರೆ. ಲಾರಿ ಅವ್ರನ್ನ ಸೈಡ್ ಹೊಡಿಯೋಕೆ ಹೋಗಿ ಸಡನ್ನಾಗಿ ಹಿಂಗೆ ತಿರ್ಸು ಒಂದೇ ಒಂದು ಇಂಚು ಟಚ್ ಆಗಿರೋದಕ್ಕೆ ಕಾರ್ ಪಲ್ಟಿ ಮೇಲೆ ಪಲ್ಟಿ ಹೊಡೆದು ಹಿಂಗೆ ಕಾರ್ ಬಿದ್ದಿದ ತಕ್ಷಣ ಮೇಲೆ ಇರೋ ಪ್ಲ್ಯಾಟ್ಫಾರ್ಮ್ ಫುಲ್ಲು ಅಲ್ಲೇ ರೋಡ್ ಕಚ್ಕೊಂಡ್ಬಿಟ್ಟಿದೆ. ಜನಗಳೆಲ್ಲ ಅಲ್ಲೇ ಕಚ್ಕೊಂಡು ಅಲ್ಲೇ ಬಿದ್ದೋಗಿದ್ದಾರೆ. ಕಾರ್ ಮಾತ್ರನೇ ಪಲ್ಟಿಗಳು ಹಾಕೊಂಡು ಒಂದು ಕಿಲೋಮೀಟರ್ ದೂರದಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟಿದೆ. ಈ ಥರ ಆಗಿ ಅಲ್ಲಿಂದ ಆ ಪೇಷಂಟ್ನ ಕರ್ಕೊಂಬಂದು ಮತ್ತೆ ಒನ್ not eight ಇದೆಲ್ಲ ಆಂಬುಲೆನ್ಸ್ ಬಂತು. ಆಮೇಲೆ ಅಲ್ಲಿಂದ ಕರ್ಕೊಂಬಂದು ಇಲ್ಲ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಬಂದ್ವಿ. ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಬಂದು ಅಲ್ಲಿ ಸೇರಿಸೋ ಅಷ್ಟರಲ್ಲಿ ಆ ಪೇಷಂಟ್ಗೆ ಇದೆಲ್ಲ ಹೊರ್ಟೋಗಿತ್ತಲ್ಲ, ಅದರಿಂದ ಶಸ್ತ್ರಚಿಕಿತ್ಸೆ ಅವ್ರು ಮಾಡಿದ್ರು. ಅಲ್ಲಿ ಇಲ್ಲಾಗಲ್ಲಪ್ಪ, ಎಮರ್ಜೆನ್ಸಿ ಇದೆ ಈ ಪೇಷಂಟು, ನಿಮ್ಹಾನ್ಸಿಗೆ ಕರ್ಕೊಂಡು ಹೋಗಿ ಅಂತಂದರು. ಮತ್ತು ಆಂಬುಲೆನ್ಸಲ್ಲಿ ಇಲ್ಲಿಂದ ನಿಮ್ಹಾನ್ಸ್ಗೆ ರೆಫರ್ ಮಾಡಿದ್ರು. ಮತ್ತು ಇಲ್ಲಿಂದ ಆಂಬುಲೆನ್ಸ್ ಬಂದು ನಿಮ್ಹಾನ್ಸಿಗೆ ಕರ್ಕೊಂಡೋಗಿದೆ.
ನೋಡಿದಾಗ
ಸರ್, ನನಗೆ ಅದು ನೋಡಿದ ತಕ್ಷಣ ನನ್ನ ಕೈ ಕಾಲೇ ಒಂದು ಸ್ವಲ್ಪ ಶೇಕ್ ಇದ್ರ ಥರ ವೈಬ್ರೇಟ್ ಥರ ಆಗೋಗಿತ್ತು. ಯಾಕಂದರೆ ಇಲ್ಲೊಂದು ಬಾಡಿ ಬಿದ್ದೋಗಿದೆ, ಅಲ್ಲೊಂದು ಬಾಡಿ ಬಿದ್ದೋಗಿದೆ, ಆಲ್ರೆಡಿ ಕಟ್ಬಿಟ್ಟಿದ್ದಾರೆ ಅವ್ರು, ಅಲ್ಲೇ ಮುಖ ಎಲ್ಲ ಮುಚ್ಚಾಕಿದ್ದಾರೆ. ನಮ್ಮ ಹೆಂಡತಿ ಮಕ್ಕಳು ಮಕ್ಕಳು ಬೇರೆ ಅಳ್ತಾ ಇದ್ದಾರೆ ಗೊಳೋ ಅಂತ, ಆ ಹೆಂಡ್ತಿ ಬೇರೆ ಅಳ್ತಾ, ಮುಖ ಇಲ್ಲೆಲ್ಲ ಕಿತ್ತೋಗಿದೆ.
ಅವ್ರ ಗಂಡನೂ ಸತ್ತೋಗವ್ರೆ.
ಆ ಮಕ್ಕಳು ಅವ್ರ ತಂದೆ ಸ್ಪಾಟಲ್ಲಿ ಸತ್ತೋಗಿದ್ದಾರೆ. ಅದೊಂದು ನೋವಾಯಿತು ನನಗೆ.
ಮಕ್ಳಿಗೇನು ಆಗಿಲ್ಲ, ಬರೀ ಅವ್ರ.
ಆ
ಗಂಡ ಹೆಂಡತಿ.
ಅವರಪ್ಪ ಇದ್ರಲ್ಲ, ಅವರ ಮಕ್ಕಳಿದಾರಲ್ವ, ಅವ್ರ ತಾತಗೆ ಈ ಕಣ್ಣು ಗುಡ್ಡೆನೇ ಇಲ್ಲ, ಈಚೆಗೆ ಬಂದ್ಬಿಟ್ಟಿದೆ, ಇದಿಷ್ಟು ಹಿಂಗೆ ಓಪನ್ ಆಗೋಗ್ಬಿಟ್ಟಿದೆ. ಅದನ್ನ ನೋಡಿ ಅಂತ ನನಗೆ ಅಲ್ಲೇ ಒಂಥರ ಭಯ ಆಗೋಗ್ಬಿಡ್ತು.